ಶಿರಹಟ್ಟಿ: ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೀದಿಗಿಳಿದ ಬಿಜೆಪಿ. ಬಿಜೆಪಿ ರೈತ ಮೋರ್ಚಾ ವತಿಯಿಂದ ಎತ್ತು ಚಕ್ಕಡಿ ಮೂಲಕ ಬೃಹತ್ ಪ್ರತಿಭಟನೆ, ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವಂತೆ ಆಗ್ರಹ. ಪಟ್ಟಣದ ನೆಹರು ವೃತ್ತದಲ್ಲಿ ಟೈರ್ಗೆ ಬೆಂಕಿ ಇಟ್ಟು ಪ್ರತಿಭಟನೆ ನಡೆಸಿ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವಂತೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ. ಎತ್ತು ಚಕಡಿ ಮೇಲೆ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿದ ಸ್ಥಳೀಯ ಶಾಸಕ ಚಂದ್ರು ಲಮಾಣಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಸರ್ಕಾರ, ಇದುವರೆಗೂ ರೈತರಿಗೆ ಆರ್ಥಿಕ ನೆರವು ನೀಡಿಲ್ಲ, ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆದಿಲ್ಲ. ಕೇಂದ್ರ ಸರ್ಕಾರದಿಂದ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ 2400 ಇದೆ. ಆದರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಕಡೆ ಕೈ ಮಾಡಿ ತೋರಿಸುವುದನ್ನು ಇನ್ನೂ ಬಿಟ್ಟಿಲ್ಲ. ಹೀಗೆ ಆದರೆ ಮುಂದಿನ ದಿನಮಾನಗಳಲ್ಲಿ ರೈತರು ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸುತ್ತಾರೆ ಎಂದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ದರು. ನಂತರ ಗದಗ ಉಪವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯುವಂತೆ ಮನವಿಯನ್ನ ಸಲ್ಲಿಸಲಾಯಿತು. ವರದಿ ಬಸವರಾಜ ನವಲಗುಂದ, PrajaPower TV, ಶಿರಹಟ್ಟಿ.
ಹೆದರ್ಸಿ ಬೆದರ್ಸಿ ದುಡ್ಡು ಕಲೆಕ್ಷನ್ ಮಾಡುವಂತದ್ದನ್ನು ಸಹಿತ ಸರ್ಕಾರ ಮಾಡ್ತಾ ಇದೆ. ಮುಂದೆ ಬರುವಂತ ದಿನದಲ್ಲಿ ಈ ಸರ್ಕಾರಕ್ಕೆ ತಕ್ಕ ಪಾಠವನ್ನ ನಮ್ಮ ರೈತಾಪಿ ಜನ ಕಲಿಸ್ತಾರ ಅಂತೇಳಿ ವಿನಂತಿ ಮಾಡುತ್ತಾ, ಇವತ್ತು ಈ ಏನು ಮನವಿಯನ್ನ ಕೊಡ್ತೀವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಈ ಮನವಿಯನ್ನ ಮುಟ್ಟಿಸ್ಬೇಕು. ಮುಟ್ಟಿಸಿದ ತಕ್ಷಣ ಸಹಿತ ನಮ್ಮ ಅಧಿಕಾರಿಗಳು, ಯಾಕಂದ್ರೆ ಮೊನ್ನೆ ದಿನ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವರ ಅಧಿಕಾರಿಗಳು ಹೇಳ್ತಾರ ಏನಂತೇಳಿ, ನಾವು ಸೆಂಟ್ರಲ್ ಕಳ್ಸಿವ್ ಅಂತೇಳಿ. ಸೆಂಟ್ರಲ್ ಅವ್ರು ಬೆಂಬಲ ಘೋಷಣೆ ಮಾಡಿ ಬಹಳ ದಿನ ಆಯ್ತು. ಮೆಕ್ಕೆಜೋಳಕ್ಕೆ 2400 ರೂಪಾಯಿ ಘೋಷಣೆ ಮಾಡ್ಯಾರ. ಬರೇ ನೀವು ಯಾವಾಗಿಂದ ಏನು ಸರ್ಕಾರ ಬಂತು ನಿಮ್ದು ಕಾಂಗ್ರೆಸ್ ಸರ್ಕಾರ, ಅಲ್ಲಿಂದ ಬರೇ ನೀವು ಒಂದು ಮಾತು ಕೇಂದ್ರ ಸರ್ಕಾರನೇ ಅಂತ ಅವ್ರ ಕಡೆ ಪಟ್ಟು ಮಾಡೋದನ್ನ ತೋರಿಸ್ತೀರಿ. ಎಷ್ಟು ದಿನ ಅದನ್ನ ಪಟ್ಟು ಮಾಡ್ತೀರಿ ಹೇಳ್ರಿ ನೀವು? ತೆರಿಬೇಕಾಗಿದ್ದು ನಿಮ್ದು. ಕೇಂದ್ರ ಸರ್ಕಾರನ ಕನ್ವಿನ್ಸ್ ಮಾಡಿ ಮುಂದೆ ನಿಮ್ಮ ಏನೇನು ಮಾಡ್ಕೋಬೇಕು, ನಿಮ್ಮ ಹಣೆ ಬರ ನೀವು ಮಾಡ್ಕೋಬೇಕು. ಆದ್ರೆ ಇಲ್ಲಿರೋ ಜನನ ದಾರಿ ತಪ್ಪಿಸ್ಬೇಡ್ರಿ. ಕೇಂದ್ರ ಸರ್ಕಾರದಿಂದ 2400 ರೂಪಾಯಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ದಾರೆ. ತೆರಿಬೇಕಾಗಿದ್ದು ನಿಮ್ಮ ಕರ್ತವ್ಯ. ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನ ಓಪನ್ ಮಾಡುವಂತದ್ದು ರಾಜ್ಯ ಸರ್ಕಾರದ ಜವಾಬ್ದಾರಿ. ಮತ್ತೊಬ್ಬರ ಮೇಲೆ ಹಾಕಬೇಡಿ. ಯಾಕಂದ್ರೆ ಮಾತು ಎತ್ತಿದ್ರೆ ನಮ್ಮ ಅಧಿಕಾರಿಗಳಿಗೂ ಹೇಳ್ಬಿಟ್ರು ಅವ್ರು ಏನಂತೇಳಿ, ಅಲ್ಲಿ ಲೆಟರ್ ಕಳ್ಸಿವಿ, ಪರ್ಮಿಷನ್ ಬರ್ಬೇಕಂತ. ಯಾವ್ದು ಪರ್ಮಿಷನ್ ಬರ್ಬೇಕು? ಹಂಗಾರೆ ನೀವು ಕೇಂದ್ರ ಸರ್ಕಾರದ ಏನಾರ ಮಾತು ಕೇಳಿ ಸರ್ಕಾರ ರಚನೆ ಮಾಡಿದ್ರೆ ನೀವು ಅವ್ರ ಕಡೆಯಿಂದ ಬರ್ಬೇಕು ಇವ್ರ ಕಡೆಯಿಂದ ಬರ್ಬೇಕಂತಿಲ್ಲ.
ನೀವು ಈ ಮೊದಲಿನ ಖರೀದಿ ಕೇಂದ್ರವನ್ನ ಮಾಡ್ರಿ, ಓಪನ್ ಮಾಡ್ರಿ, ಖರೀದಿ ಮಾಡ್ಕೊರಿ, ಆಮೇಲೆ ನೀವು ವಿಚಾರ ಮಾಡ್ರಿ. ಇವತ್ತು ಗ್ಯಾರಂಟಿ ಕೊಡಕ್ ನೀವು 53,000 ಕೋಟಿ ಬೇಕಂತೀರಿ. ಇಲ್ಲಿ ರೈತರಿಗೆ ಒಂದು 500 ಕೋಟಿ ಕೊಡಕ್ ಆಗ್ತಿಲ್ಲಲ್ಲ ಪುಣ್ಯಾತ್ಮ ನಿನಗೆ. 500 ಕೋಟಿ ರೈತರು ನಿನಗೆ ಮತವನ್ನ ಹಾಕಿ ಇವತ್ತು ನಿನಗೆ ಮುಖ್ಯಮಂತ್ರಿ ಮಾಡಿದ್ದಾರೆ. ಆದ್ರೆ ನೀವು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಸಹಿತ ಕೇಂದ್ರದ ಮೇಲೆ ಹಾಕುವಂತ ಪ್ರಯತ್ನವನ್ನು ನೀವು ಮಾಡ್ತೀರಲ್ಲ, ನಿಮ್ಮ ಆಡಳಿತ ಇದು ಎಲ್ಲಾ ರೈತರು ಸಹಿತ ನೋಡ್ತಾ ಇದ್ದಾರೆ. ನೀವು 53,000 ಗ್ಯಾರಂಟಿ ಕೊಡ್ತೀರಿ, ನಮಗೇನು ಮಾಡಬೇಕಾಗಿಲ್ಲ. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಮೆಕ್ಕೆಜೋಳ ಬೆಳೆದಿರುವಂತದ್ದು ಕಾಣ್ತದ, ಅದನ್ನ ಬಿಟ್ರೆ ಮಧ್ಯ ಕರ್ನಾಟಕದಲ್ಲೂ ಸ್ವಲ್ಪ ಬೆಳೀತಾರ. ಆದ್ರೆ ಅದಕ್ಕೇನು ಮಾಡಬೇಕಾಗಿಲ್ಲ, ಅಷ್ಟು ಅಮೌಂಟ್ ನಿಮ್ ಕಡೆ ಕೊಡಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಗೆ ದಿವಾಳಿ ಆಗೈತಿ ನಿಮ್ ಸರ್ಕಾರ ಅಂದ್ರೆ ಇನ್ನೇನು ಹೇಳಕ್ಕಾಗಲ್ಲ. ನಿಮ್ಮ ದಿವಾಳಿನ ಅದು ಯಾವ ಪರಮಾತ್ಮನು ಸಹಿತ ನಿಲ್ಸಕ್ಕಾಗಲ್ಲ. ಇದರ ಜೊತೆ ನಮ್ಮ ರೈತರು ಸಹಿತ ನಿಮ್ಮ ದಿವಾಳಿ ಜೊತೆಯಲ್ಲಿ ನಿಮ್ಮನ್ನ ಮುಂದಿನ ದಿನಮಾನದಲ್ಲಿ ಇಲ್ಲಿಂದ ಸ್ವಚ್ಛ ಮಾಡುವಂತ ಕೆಲಸ ಮಾಡ್ತಾರ ಅಂತೇಳಿ ವಿನಂತಿಯನ್ನ ಮಾಡಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲಾ ಗಣ್ಯಮಾನ್ಯರಿಗೂ ಸಹಿತ.
ಹಾಳಾಗೋಗಿದೆ. ಅಟ್ಲೀಸ್ಟ್ ಬಂದಂತ ಮೆಕ್ಕೆಜೋಳ ಕೂಡ ರೈತರಿಗೆ ಒಂದು ರಿಲೀಫ್ ಅಂತ ಹೇಳಿ ನಾವು ಕೂಡ ಸರ್ಕಾರಕ್ಕೆ ಮಾನ್ಯ ಸಚಿವರು ಕೂಡ ಗಮನಕ್ಕಿದ್ದೀವಿ. ಏನು ವಿವಿಧಗಳನ್ನ ಕೊಟ್ಟಿದ್ರಿ, ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೂ ತರ್ತಾ ಇದ್ದೀನಿ. ಜೊತೆಗೆ ಈ ಒಂದು ಪ್ರತಿಯನ್ನು ಕೂಡ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ನಾನು ಹೋಗಿ ತಿಳಿಸ್ತೀನಿ ಅಂತ ಹೇಳಿ, ತಾವೆಲ್ಲ ಮಾನ್ಯ ಶಾಸಕರ ನೇತೃತ್ವದಲ್ಲಿ ತಾವೆಲ್ಲ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ ಮನವಿಯನ್ನು ಸಲ್ಲಿಸಿದಿರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ವಿಚಾರವನ್ನು ಇಟ್ಕೊಂಡು ಮಾಡೈತೆ ಅಂತ ನನ್ನ ಅನಿಸಿಕೆ. ಇವತ್ತ ನಾನೊಬ್ಬ ರೈತ, ಬೆಳೆದಂತ ಬೆಳೆಗಳನ್ನ ನಾವು ಒಕ್ಕಣೆ ಮಾಡ್ಬೇಕಂತಂದ್ರ ನಮಗ ಇವತ್ತ ಸಹಪಾಠಿಗಳಿರಂಗಿಲ್ಲ. ಅಂತ ಸಂದರ್ಭದೊಳಗ ಅವನ ಏನೋ ಮಾಡಿ ಅವರು ಕೇಳಿದಷ್ಟು ದುಡ್ಡು ಕೊಟ್ಟು ನಾವು ಇವತ್ತು ಅವನ ಒಕ್ಕಣೆ ಮಾಡಿ ಬಜಾರ್ಗೆ ತಂದ್ರ ಆ ಬೆಲೆಗೆ ಅದಕ್ಕೆ ನಿಜವಾದಂತ ಬೆಲೆ ಸಿಗಂಗಿಲ್ಲ. ಇವತ್ತ ರೈತನ ಪರಿಸ್ಥಿತಿ ಏನೈತೆ ಅಂದ್ರ ಯಾರಿಗೂ.